ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವರ್ಷದ ಇವತ್ತಿನ ಒಂದು ಕೊನೆಯ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿದಾಯ ಹೇಳಿ ಎರಡು ಸಾವಿರದ ಇಪ್ಪತ್ತಾರನ್ನ ನಾವೆಲ್ಲರೂ ಸ್ವಾಗತ ಮಾಡ್ತಾ ಇದ್ದೀವಿ. ಸೊ ಕಾಲ ಎಂದಿಗೂ ನಿಲ್ಲೋದಿಲ್ಲ. ಯಾರಿದ್ರು ಯಾರಿಲ್ಲ ಅಂದರು, ಜೊತೆಗಿರೋರು ಇದ್ದರು ಜೊತೆಗಿರೋರು ಇಲ್ಲ ಅಂದರು, ನಂಬಿಕೆ ಕೊಟ್ಟೋರು ಜೊತೆಗಿದ್ರು ನಂಬಿಕೆ ಕೊಟ್ಟೋರು ಜೊತೆಗಿಲ್ಲ, ಮೋಸ ಮಾಡಿದ್ದಾರೆ ಅಂದ್ರೂ ಕಾಲ ನಿಲ್ಲೋದಿಲ್ಲ. ಇದು ಮತ್ತೊಂದು ವರ್ಷ ಮತ್ತೊಂದು ಜೀವನದ ನಿಧಾನವಾಗಿ ದೂರ ಸರಿತಾನೇ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ನಮಗೆ ಕೊಟ್ಟಿರುವಂತಹ ಪಾಠಗಳಾಗಿರ್ಬೋದು, ನೆನಪುಗಳಾಗಿರ್ಬೋದು, ಕಣ್ಣೀರು, ನಗು, ಇದು ಎಂದಿಗೂ ಮರೆಯೋಕ್ಕಾಗಲ್ಲ. ಅದೇ ವರ್ಷ ಅಂತ ಬಂದಾಗ ಅದಕ್ಕೆ ನಾವು ವಿದಾಯ ಹೇಳುವ ಸಮಯ ಖಂಡಿತವಾಗ್ಲೂ ಬರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತೈದು ಸುಲಭವಾಗೇನು ಇರಲಿಲ್ಲ. ಕೆಲವರಿಗೆ ಕನಸುಗಳು ನೆರವೇರಿದವು, ಇನ್ನು ಕೆಲವರಿಗೆ ನಿರೀಕ್ಷೆಗಳು ಮುರಿದವು, ನಂಬಿಕೆಗಳು ದೂರ ಆದವು, ಬಯಸಿದ್ದು ತುಂಬ ಜನರಿಗೆ ಕೈತಪ್ಪಿ ಹೋಗಿದೆ. ಆದರೆ ಎಲ್ಲದರ ಮಧ್ಯೆನೂ ನಾವು ಬದುಕಿದ್ದೀವಿ ಅನ್ನೋದು ಇದು ಒಂದು ದೊಡ್ಡ ಗೆಲುವು ಅಂತಲೇ ಹೇಳ್ಬೋದು. ಇವತ್ತಿದ್ದವರು ನಾಳೆ ಇಲ್ಲ. ಸೊ ಎಲ್ಲನೂ ನಾವು ಸಹಿಸ್ಕೊಂಡು ನಾವು ಬದುಕಿದ್ದೀವಿ ಅಂತ ಹೇಳಿದರೆ ಇದು ನಮ್ಮ ಜೀವನದ ಒಂದು ದೊಡ್ಡ ಗೆಲುವು ಅಂತಲೇ ನಾವು ಹೇಳ್ಬೋದು. ಸೊ ಅದೇ ರೀತಿಯಾಗಿ ದುಃಖ ಅಂದರೆ ಸೋಲಲ್ಲ, ಅದು ನಮ್ಮ ಬದುಕನ್ನು ತುಂಬ ಬಲಿಷ್ಠವಾಗ್ತಾ ಹೋಗುತ್ತೆ. ಕಣ್ಣೀರು ನಮ್ಮ ದುರ್ಬಲತೆ ಅಲ್ಲ, ಅದು ನಮ್ಮನ್ನು ಮನಸ್ಸಿನ ಒಂದು ಶುದ್ಧೀಕರಣ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಹೇಳಿದ ಒಂದು ದೊಡ್ಡ ಸತ್ಯ ಏನೆಂದರೆ, ನೀನು ಬಿದ್ದರೂ ಮತ್ತೆ ಎದ್ದು ನಿಲ್ಲಬಹುದು ಅಂತ ಹೇಳ್ಬಿಟ್ಟು ನಮಗೆಲ್ಲರಿಗೂ ತೋರಿಸ್ಕೊಟ್ಟಿದೆ ಎರಡು ಸಾವಿರದ ಇಪ್ಪತ್ತೈದು. ಸೊ ಇಲ್ಲಿ ನಾವು ಎಷ್ಟೇ ಪಾಸಿಟಿವ್ ಆಗಿದ್ದೀವಿ ಅಂತ ಹೇಳಿದರೆ ಪಾಸಿಟಿವ್ ಆಗಿರೋದು ಅಷ್ಟೊಂದು ಸುಲಭ ಅಲ್ಲ. ಅದರ ಅಗತ್ಯತೆ ತುಂಬ ಇದೆ, ಬಟ್ ಅದು ಸುಲಭ ಅಲ್ಲ. ನಮ್ಮನ್ನೇ ನಾವು ಕೆಲವೊಂದು ಸಲ ಕೆಲವೊಂದು ವಿಚಾರಗಳಲ್ಲಿ ಹಿಡಿತಗಳಲ್ಲಿ ಇಟ್ಕೊಳ್ಲಿಕ್ಕೆ ಆಗೋದಿಲ್ಲ. ಸೊ ನಮ್ಮನ್ನು ನಾವು ಬಿಟ್ಕೊಡ್ತೀವಿ. ನಮ್ಮ ಶಕ್ತಿ, ನಮ್ಮ ಕನಸುಗಳ ಮೇಲೆ ನಾವು ಕೆಲವೊಮ್ಮೆ ನಾವು ನಮ್ಮ ಒಂದು ನಿರ್ಧಾರವನ್ನು ನಾವು ಬದಲಿಸುವಂಥ ಒಂದು ಸಮಯ ಕೂಡ ನಮಗೆ ಎದುರಾಗಿದೆ. ಜೀವನ ನಮ್ಮ ಜೊತೆಗೆ ಸಹಕರಿಸಲು ಶುರು ಮಾಡಿದೆ ಅಂತ ಹೇಳಿದರೆ, ಸೊ ನಾವು ನಮ್ಮ ಮೇಲೆ ನಂಬಿಕೆ ಇಟ್ಟು ದಿಟ್ಟ ಹೆಜ್ಜೆಯಿಂದ ಮುಂದೆ ಸಾಗ್ತಾ ಇದ್ದೀವಿ. ಇದು ಸಾಧನೆಯ ಹಾದಿಗೆ ಒಂದು ಪ್ರಾರಂಭ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸ್ವಾಗತ ಮಾಡ್ತಾ ಹೊಸ ಕನಸುಗಳೊಂದಿಗೆ, ಹೊಸ ನಿರೀಕ್ಷೆಗಳೊಂದಿಗೆ ಮತ್ತು ಹೊಸ ಅವಕಾಶಗಳೊಂದಿಗೆ ಈ ವರ್ಷ ನಾನು ನನ್ನ ಏನಂತ ಹೇಳಿದರೆ ಒಂದು ಆಸೆ ಆಕಾಂಕ್ಷೆಗಳನ್ನು ಯಾವುದನ್ನೂ ಕಡಿಮೆ ಮಾಡ್ತಾ ಇಲ್ಲ. ನನ್ನ ಕನಸುಗಳಿಗೆ ನಾನು ಪೂರ್ಣ ಗೌರವವನ್ನು ನೀಡ್ತಾ ನನ್ನ ಪ್ರಯತ್ನ ನನ್ನ ಗೆಲುವು ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ಇದ್ದೀನಿ. ಸೊ ಎರಡು ಸಾವಿರದ ಇಪ್ಪತ್ತಾರನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಯಾಕಂದರೆ ಯಶಸ್ಸು ಅನ್ನೋದು ಒಂದು ದಿನದಲ್ಲಿ ಬರುವಂಥದ್ದಲ್ಲ, ಅದು ಪ್ರತಿದಿನ ಒಂದು ಸಣ್ಣ ಸಣ್ಣ ಪ್ರಯತ್ನಗಳಿಂದ ಬರ್ತಕ್ಕಂಥ ಒಂದು ಫಲ ಆಗಿದೆ. ಸೊ ನಾಳೆ ನನ್ನ ಜೀವನ ದಿಕ್ಕನ್ನೇ ಬದಲಿಸಬಹುದು, ನಿನ್ನ ಹಾದಿಗೆ ನೀನೇ ಇದೆಯಾ ಅಂತ ಹೇಳ್ಬಿಟ್ಟು ನನಗೆ ದಿನಗಳು ತೋರಿಸಿಕೊಡುತ್ತೆ. ಅದಕ್ಕೆ ಆ ಭಗವಂತನೇ ಸಾಕ್ಷಿ, ಭಗವಂತ ಎಂದಿಗೂ ಜೊತೆಗಿರ್ತಾರೆ. ಸೊ ಯಾರು ಜೊತೆಗಿಲ್ಲ ಅಂತ ಹೇಳಿದ್ರು ನಂಬಿರುವ ಒಂದು ದೈವ ನಮ್ಮ ಜೊತೆಗಿದ್ದೇ ಇರುತ್ತೆ. ಎಲ್ಲರೂ ಕೈ ಬಿಟ್ಟರು ನಂಬಿರೋ ದೇವರು ನಮ್ಮನ್ನು ಕೈ ಬಿಡೋದಿಲ್ಲ. ಸೊ ಕೊನೆಯದಾಗಿ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿದಾಯ ಹೇಳುತ್ತಾ ನಾನು ನಿಮಗೆ ಕೊಟ್ಟ ಇಷ್ಟೊತ್ತವರೆಗೂ ಹೇಳಿದ ಎಲ್ಲ ಮಾತುಗಳಿಗೂ ಧನ್ಯವಾದಗಳನ್ನು ಹೇಳ್ತಾ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲರ ಬಾಳಲು ಎರಡು ಸಾವಿರದ ಇಪ್ಪತ್ತಾರು ಅನ್ನೋದು ಒಂದು ಏನಂತ ಹೇಳಿದರೆ ಮರೆಯಲಾಗದಂಥ ಒಂದು ಒಳ್ಳೊಳ್ಳೆ ಸನ್ನಿವೇಶಗಳನ್ನು, ಒಳ್ಳೆಯ ಆಸೆಗಳನ್ನು, ಆಕಾಂಕ್ಷೆಗಳನ್ನು ಕೊಡ್ತಕ್ಕಂಥ ಒಂದು ವರ್ಷ ಆಗಲಿ, ಎಲ್ಲರ ಕನಸುಗಳು ಈಡೇರಲಿ ಅಂತ ಹೇಳಿಬಿಟ್ಟು ಆ ದೇವರಲ್ಲಿ ಬೇಡ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದೀರೋ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಅದೇ ರೀತಿಯಾಗಿ ಹಳೆಯದನ್ನೆಲ್ಲ ಮರೀರಿ. ಸೊ ಹೊಸದು ಕ್ಯಾಲೆಂಡ್ರ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ವರ್ಷನ ನಾವು ಬರಿಬೇಕಾದ್ರೆ ಚೇಂಜ್ ಆಗುತ್ತೆ. ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಂದು ದಿನ ನಮಗೆ ಕಳೀತು ಅಂತ ಹೇಳಿದರೆ ನಮ್ಮ ಆಯುಷ್ಯನ ಒಂದು ದಿನ ಕಡಿಮೆ ಆದಂಗೆ. ಸೊ ಮುಂಬರುವ ವರ್ಷ ಎಲ್ಲರಿಗೂ ಒಳಿತನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಆಶಿಸ್ತೀನಿ. ಧನ್ಯವಾದಗಳು ಎಲ್ಲರಿಗೂ.